ವರ್ಷಗಳ ಹಿಂದೆ DHARMASTHALAಕ್ಕೆ ನವರಾತ್ರಿ ಸಂದರ್ಭದಲ್ಲಿ ಬೇರೆ ಬೇರೆ ಭಜನೆ ಮಂಡಳಿಗಳನ್ನು ನಾವು ಆಹ್ವಾನ ಮಾಡ್ತಾ ಇದ್ವು. ಅವರಲ್ಲಿ ಪ್ರವಚನ ಮಂದಿರದಲ್ಲಿ ಕೂತ್ಕೊಂಡು ಹಾಡ್ತಾ ಇದ್ರೆ ಅದಕ್ಕೆ ರಾಗ ಆಗಲಿ, ತಾಳ ಆಗಲಿ ಅಥವಾ ಯಾವುದೇ ಸ್ವರ ಇರಲಿಲ್ಲ. ಅವರಿಗೆ ಒಳ್ಳೊಳ್ಳೆ ಭಜನೆಗಳು ಗೊತ್ತಿರಲಿಲ್ಲ. ಅದನ್ನು ಇವರು ಮನಗೊಂಡು ಇನ್ನು ಹೊಸ ರೀತಿಯಲ್ಲಿ ಅವರಿಗೆ ರಾಗ ತಾಳದ ಜ್ಞಾನ ಸಮೇತವಾಗಿ ಹೊಸ ಹೊಸ ಹಾಡುಗಳನ್ನು ಕಲಿಸ್ಕೊಳ್ಬೇಕು ಅಂತ ಉದ್ದೇಶದಿಂದ ಸುಮಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಈ ಭಜನಾ ಕಮ್ಮಟದ ಆರಂಭ ಮಾಡಿದರು. ಇವತ್ತಿಗೆ ಲಕ್ಷಾಂತರ ಜನ ಭಜಕರು ಇದನ್ನು ಹಾಡ್ತಾ ಇದ್ದಾರೆ. ಎಲ್ಲ ಕಡೆ ಒಂದು ರೀತಿಯ ಪರಿವರ್ತನೆ ಆಗಿದೆ. ಭಜನಾ ಸಂಸ್ಕೃತಿಗೆ ಮತ್ತೆ ಪುನರ್ಸ್ಥಾಪನೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಿಂದೆಲ್ಲ ಒಂದು ಗಣಪತಿ ವಿಸರ್ಜನೆಗೆ ಹೋಗುವಾಗೆಲ್ಲ ಡಿ ಜೆ ಅಥವಾ ಇತರ ಗದ್ದಲದ ಶಬ್ದಗಳ ಮದುವೆ ಮಧ್ಯೆ ಈಗ ನಾವು ಭಜನೆಯ ಭಜಕರನ್ನು ಕಾಣ್ತಾ ಇದ್ದೇವೆ. ಕೆಲವು ಕಡೆ ಹಳ್ಳಿಗಳಲ್ಲಿ ಹೇಳ್ತಾರೆ, ಯಾರದ್ದಾದ್ರೂ ಮನೆಯಲ್ಲಿ ಏನಾದರೂ ಸಂಭ್ರಮ ಆದರೆ ಆಗಲೂ ನಾವು ಭಜಕರನ್ನು ಕರೆದು ಹಾಡಿಸ್ತಾರೆ ಅಂತ. ಮತ್ತು ದೇವಸ್ಥಾನಗಳಲ್ಲಿ ಯಾವುದೇ ಉತ್ಸವ, ಜಾತ್ರೆ ಇರಲಿ ಅಥವಾ ಗಣ್ಯರ ಭೇಟಿ ಇರಲಿ, ಸ್ವಾಮೀಜಿಯವರು ಆ ಊರಿಗೆ ಬರೋದಿರಲಿ, ಆಗೆಲ್ಲ ಭಜಕರ ತಂಡವೇ ಅವರನ್ನು ಕರ್ಕೊಂಡು ಬರೋದು, ಭಜನೆ ಮೂಲಕ ಅವರನ್ನು ಆಹ್ವಾನಿಸೋದು, ಇದೆಲ್ಲ ಬೆಳೆದು ಬಂದಿದೆ. ಇದು ಒಳ್ಳೆಯ ಲಕ್ಷಣ ಅಂತ ನಾನು ಭಾವಿಸ್ತೇನೆ. ಇನ್ನಷ್ಟು ವರ್ಷಗಳಲ್ಲಿ ಈಗ ಒಂದು ಭಜನಾ ಸಂಘದಿಂದ ಇಬ್ಬರು ಅಷ್ಟೇ ಬರ್ತಾ ಇದ್ದಾರೆ. ಅವರು ಹೋಗಿ ಇಡೀ ಭಜನಾ ಸಂಘವನ್ನು ಪ್ರತಿನಿಧಿಸ್ತಾರೆ. ಅವರು ಹೋಗಿ ಈ ಭಜನೆಗಳನ್ನು ಅಲ್ಲಿ ಕಲಿಸ್ಬೇಕಾಗತ್ತೆ. ಅವರಿಗೆ ಬೇಕಾದೆಲ್ಲ ಕ್ಯಾಸೆಟ್ಗಳ ಮೂಲಕ ಭಜನೆಗಳನ್ನು, ವಿವರಗಳನ್ನು ಕೊಡ್ತೇವೆ. ಅಲ್ಲಿ ಹೋಗಿ ಅದನ್ನು ಅವರು ಕಲಿಸ್ತಾರೆ. ಮುಖ್ಯವಾಗಿ ಇದು ಒಂದು ಒಳ್ಳೆಯ ಸಂಸ್ಕೃತಿಯ ಬೆಳವಣಿಗೆಗೆ ಸಹಾಯ ಆಗಿದೆ ಅಂತ ನಾನು ಭಾವಿಸ್ತೇನೆ.